RRB ALP CBT 1, RRB Technician, RRB constable ಈ ಹುದ್ದೆಗೆ ಸಂಬಂಧಪಟ್ಟಂತಹ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಒಂದನೆಯ ಪ್ರಶ್ನೆ, ಕೆಳಗಿನ ಯಾವ ಜೀವಸತ್ವಗಳ ಕೊರತೆಯು ಗಾಯಗಳಿಂದ ಅಧಿಕ ರಕ್ತಸ್ರಾವ ಉಂಟುಮಾಡುತ್ತದೆ? ಒಂದನೇ ಆಪ್ಷನ್ ಜೀವಸತ್ವ ಡಿ, ಎರಡನೇ ಆಪ್ಷನ್ ಜೀವಸತ್ವ ಇ, ಮೂರನೇ ಆಪ್ಷನ್ ಜೀವಸತ್ವ ಎ, ನಾಲ್ಕನೇ ಆಪ್ಷನ್ ಜೀವಸತ್ವ ಕೆ. ಸರಿಯಾದ ಉತ್ತರ ನಾಲ್ಕು, ಜೀವಸತ್ವ ಕೆ. ಎರಡನೆಯ ಪ್ರಶ್ನೆ, ನಮ್ಮ ದೇಹದ ಸ್ನಾಯುಗಳು ಆಮ್ಲಜನಕ ರಹಿತ ಉಸಿರಾಟವು ಡ್ಯಾಶ್ ಅನ್ನು ಉತ್ಪಾದಿಸುತ್ತದೆ. ಒಂದನೇ ಆಪ್ಷನ್ ಆಮ್ಲಜನಕ ಮತ್ತು ನೀರು, ಎರಡನೇ ಆಪ್ಷನ್ ಲ್ಯಾಕ್ಟಿಕ್ ಆಮ್ಲ ಮತ್ತು ಶಕ್ತಿ, ಮೂರನೇ ಆಪ್ಷನ್ ಫಾರ್ಮಿಕ್ ಆಮ್ಲ ಮತ್ತು ಶಕ್ತಿ, ನಾಲ್ಕನೇ ಆಪ್ಷನ್ ಆಲ್ಕೋಹಾಲ್. ಮೂರನೆಯ ಪ್ರಶ್ನೆ, ಆಮ್ಲಜನಕ ರಹಿತ ಉಸಿರಾಟವು ಸ್ನಾಯುಕೋಶದಲ್ಲಿ ಡ್ಯಾಶ್ ಶೇಖರಣೆಗೆ ಕಾರಣವಾಗುತ್ತದೆ. ಒಂದನೇ ಆಪ್ಷನ್ ಲ್ಯಾಕ್ಟಿಕ್ ಆಮ್ಲ, ಎರಡನೇ ಆಪ್ಷನ್ ಗ್ಲುಕೋಸ್, ಮೂರನೇ ಆಪ್ಷನ್ ಮದ್ಯಸಾರ, ನಾಲ್ಕನೇ ಆಪ್ಷನ್ ಹೈಡ್ರೋಕ್ಲೋರಿಕ್ ಆಮ್ಲ. ಸರಿಯಾದ ಉತ್ತರ ಒಂದು, ಲ್ಯಾಕ್ಟಿಕ್ ಆಮ್ಲ. ನಾಲ್ಕನೇ ಪ್ರಶ್ನೆ, ಸುವರ್ಣ ಕ್ರಾಂತಿ ಡ್ಯಾಶ್ಗೆ ಸಂಬಂಧಿಸಿದೆ. ಒಂದನೇ ಆಪ್ಷನ್ ಅಮೂಲ್ಯ ಖನಿಜಗಳು, ಎರಡನೇ ಆಪ್ಷನ್ ದ್ವಿದಳ ಧಾನ್ಯಗಳು, ಮೂರನೇ ಆಪ್ಷನ್ ಸೆಣಬು, ನಾಲ್ಕನೇ ಆಪ್ಷನ್ ತೋಟಗಾರಿಕೆ ಮತ್ತು ಜೇನು. ಸರಿಯಾದ ಉತ್ತರ ನಾಲ್ಕು, ತೋಟಗಾರಿಕೆ ಮತ್ತು ಜೇನು. ಐದನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸುಸ್ಥಿರ ಕೃಷಿಗಾಗಿ ರಾಷ್ಟ್ರೀಯ ಮಿಷನ್ ಉಪ ಮಿಷನ್ ಆಗಿದೆ? ಒಂದನೇ ಆಪ್ಷನ್ ಪಶುಪೋಷಣೆ, ಎರಡನೇ ಆಪ್ಷನ್ ಆರೋಗ್ಯ ನಿರ್ವಹಣೆ, ಮೂರನೇ ಆಪ್ಷನ್ ಸಹಕಾರಿ ಕೃಷಿ, ನಾಲ್ಕನೇ ಆಪ್ಷನ್ ಮಣ್ಣಿನ ಆರೋಗ್ಯ ನಿರ್ವಹಣೆ. ಸರಿಯಾದ ಉತ್ತರ ನಾಲ್ಕು, ಮಣ್ಣಿನ ಆರೋಗ್ಯ ನಿರ್ವಹಣೆ. ಆರನೆಯ ಪ್ರಶ್ನೆ, ಭಾರತದಲ್ಲಿ ಹಸಿರು ಕ್ರಾಂತಿಯಲ್ಲಿ ಯಾವ ರೀತಿಯ ಬೀಜಗಳು ಪ್ರಮುಖ ಪಾತ್ರ ವಹಿಸಿದ್ದವು? ಒಂದನೇ ಆಪ್ಷನ್ ಹೆಚ್ಚಿನ ಪೌಷ್ಟಿಕಾಂಶ ವೈವಿಧ್ಯ, ಎರಡನೇ ಆಪ್ಷನ್ ಕಡಿಮೆ ಪೌಷ್ಟಿಕಾಂಶ ವೈವಿಧ್ಯ, ಮೂರನೇ ಆಪ್ಷನ್ ಹೆಚ್ಚಿನ ಇಳುವರಿ ವೈವಿಧ್ಯ, ನಾಲ್ಕನೇ ಆಪ್ಷನ್ ಕಡಿಮೆ ಇಳುವರಿ ವೈವಿಧ್ಯ. ಸರಿ ಉತ್ತರ ಮೂರು, ಹೆಚ್ಚಿನ ಇಳುವರಿ ವೈವಿಧ್ಯ. ಏಳನೆಯ ಪ್ರಶ್ನೆ, ಕೆಳಗಿನ ಯಾವ ರೀತಿಯ ಎಣ್ಣೆಕಾಳುಗಳು ರಾಬಿ ಬೆಳೆ ಮತ್ತು ಖಾರಿಫ್ ಬೆಳೆಯಾಗಿ ಬೆಳೆಯಲಾಗುತ್ತದೆ? ಒಂದನೇ ಆಪ್ಷನ್ ಅಗಸೆ ಬೀಜ, ಎರಡನೇ ಆಪ್ಷನ್ ಶೇಂಗಾ, ಮೂರನೇ ಆಪ್ಷನ್ ಸಾಸಿವೆ, ನಾಲ್ಕನೇ ಆಪ್ಷನ್ ಔಡಲ ಬೀಜ. ಸರಿಯಾದ ಉತ್ತರ ನಾಲ್ಕು, ಔಡಲ ಬೀಜ. ಎಂಟನೆಯ ಪ್ರಶ್ನೆ, ಹಸಿರು ಕ್ರಾಂತಿ ಮೊದಲ ಹಂತವು ಯಾವಾಗ ಪ್ರಾರಂಭಿಸಲಾಯಿತು? ಒಂದನೇ ಆಪ್ಷನ್ 1980ರ ದಶಕದ ಮಧ್ಯಭಾಗ, ಎರಡನೇ ಆಪ್ಷನ್ 1970ರ ದಶಕದ ಮಧ್ಯಭಾಗ, ಮೂರನೇ ಆಪ್ಷನ್ 1960ರ ದಶಕದ ಮಧ್ಯಭಾಗ, ನಾಲ್ಕನೇ ಆಪ್ಷನ್ 1950ರ ದಶಕದ ಮಧ್ಯಭಾಗ. ಸರಿ ಉತ್ತರ ಮೂರು, 1960ರ ದಶಕದ ಮಧ್ಯಭಾಗ. ಒಂಬತ್ತನೇ ಪ್ರಶ್ನೆ, ರೈತರ ಬೆಳೆಗೆ ಸರ್ಕಾರ ಮೊದಲೇ ಘೋಷಿಸಿದ ಬೆಲೆ ಎಷ್ಟು? ಒಂದನೇ ಆಪ್ಷನ್ ಕನಿಷ್ಠ ಮಾರಾಟ ಬೆಲೆ, ಎರಡನೇ ಆಪ್ಷನ್ ಕನಿಷ್ಠ ಬೆಂಬಲ ಬೆಲೆ, ಮೂರನೇ ಆಪ್ಷನ್ ಗರಿಷ್ಠ ಮಾರಾಟ ಬೆಲೆ, ನಾಲ್ಕನೇ ಆಪ್ಷನ್ ಗರಿಷ್ಠ ಬೆಂಬಲ ಬೆಲೆ. ಸರಿಯಾದ ಉತ್ತರ ಎರಡು, ಕನಿಷ್ಠ ಬೆಂಬಲ ಬೆಲೆ. 10ನೆಯ ಪ್ರಶ್ನೆ, ಭಾರತದ ಆರ್ಥಿಕತೆಯ ಬೆನ್ನೆಲುಬು ಯಾವುದು? ಒಂದನೇ ಆಪ್ಷನ್ ಕೃಷಿ ವಲಯ, ಎರಡನೇ ಆಪ್ಷನ್ ಸೇವಾ ವಲಯ, ಮೂರನೇ ಆಪ್ಷನ್ ಪ್ರವಾಸೋದ್ಯಮ ಕ್ಷೇತ್ರ, ನಾಲ್ಕನೇ ಆಪ್ಷನ್ ಹಣಕಾಸು ವಲಯ. ಸರಿಯಾದ ಉತ್ತರ ಒಂದು, ಕೃಷಿ ವಲಯ.